ನಿರಂತರವಾಗಿ ರೈತರು ಬೆಳೆದಂಥ ಬೆಳೆಗಳನ್ನು ಹಾನಿ ಮಾಡ್ತಾ ಬೆಳೆಗಳನ್ನು ಹಾನಿ ಮಾಡ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಜೀವ ಹಾನಿಗಳಾಗಿದ್ದಾವೆ. ಇದು ನಿಖರವಾಗಿ ಇದೆ ಅಂತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳನ್ನ ಡಿ ಕೆ ಶಿವಕುಮಾರ್ ಅವರನ್ನ
ಹಾ, ಮತ್ತೆ ಇಲ್ಲಿ
ಮುತ್ತಿನಕೊಪ್ಪ, ಸೀತೂರು, ಮೆಣಸು ಹುಣಸ್ ಮೆಣಸೂರು, ಗಡಿಗೆನಬೈಲು, ಹೀಗೆ ಸುಮಾರು ಮಡಬೂರು, ಸುಮಾರು ಹೀಗೆ ನಾಲ್ಕಾರು ಪಂಚಾಯಿತಿಗಳಲ್ಲಿ ಓಡಾಡಿಕೊಂಡು ನಿರಂತರವಾಗಿ ರೈತರು ಬೆಳೆದಂಥ ಬೆಳೆಗಳನ್ನು ಹಾನಿ ಮಾಡ್ತಾ ಇತ್ತು.
ಏ ಇರ್ಲಿ ಇಲ್ಲಿ.
ಇತ್ತೀಚಿನ ದಿನಗಳಲ್ಲಿ ಬರೀ ಬೆಳೆ ಹಾನಿ ಮಾತ್ರ ಅಲ್ಲ, ಮನುಷ್ಯರ ಮೇಲೆ ಬರುವಂಥದ್ದು. ಹಾಗೂ ಈಗಾಗಲೇ ಈ ಭಾಗದಲ್ಲಿ ಎನ್ ಆರ್ ಪುರ ತಾಲೂಕಿನಲ್ಲಿ ಎರಡು ಜೀವಹಾನಿಗಳಾಗಿದ್ದಾವೆ. ಇದು ನಿಖರವಾಗಿ ಇದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದು ಸಂಖ್ಯೆನ ವ್ಯಕ್ತಪಡಿಸಿದ್ದಾರೆ ಅರಣ್ಯ ಇಲಾಖೆಯವರು. ಯಾಕೆಂದರೆ ಅದು ಎಲ್ಲೆಲ್ಲಿ ಎರಡು ಜನರ ಹತ್ಯೆ ಆಯಿತು ಅದೇ ಭಾಗದಲ್ಲಿ ಓಡಾಡ್ಕೊಂಡಿತ್ತು. ಇತ್ತೀಚಿನ ಅತಿ ಹೆಚ್ಚು ಬೆಳೆ ಹಾನಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರಿಂದ ನಾವು ಈ ಭಾಗದ ಜನರ ಒಂದು ಒತ್ತಡಕ್ಕೆ ಮಣಿದು ಮಾನ್ಯ ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬರು, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳನ್ನು ಡಿ ಕೆ ಶಿವಕುಮಾರ್ ಅವರನ್ನ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇವರು ಇವತ್ತು ನಿನ್ನೆ ಬೆಳಗ್ಗೆ ಆದೇಶ ಬಂತು. ಮನ್ ಬೆಳಗ್ಗೆ ಆದೇಶ ಬಂದ ಕೂಡಲೇ ನನ್ನ ಗಮನಕ್ಕೆ ತಂದರು. ಕೂಡಲೇ ಈ ಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದಂಥ ಶ್ರೀಯುತ ಶಿವಶಂಕರ್ ಅವರ ನೇತೃತ್ವದಲ್ಲಿ ಮತ್ತು ಪೊಲೀಸ್ ಇಲಾಖೆಯವರ ಎಲ್ಲ ಸಹಕಾರದಿಂದ, ಈ ಭಾಗದ ಜನರ ಸಹಕಾರದಿಂದ, ಎಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಆಮೇಲೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನ ಎಲ್ಲ ಸಿಬ್ಬಂದಿಗಳು ಅವಿರತವಾಗಿ ಅವರ ಜೀವದ ಹಂಗನ್ನು ತೊರೆದು ಈ ಒಂದು ಬಲಿಷ್ಠವಾದಂಥ ಆನೆಯನ್ನು ಹಿಡಿಯುವ ಕಾರ್ಯಾಚರಣೆಯನ್ನು ಬೆಳಗ್ಗೆ ಪ್ರಾರಂಭ ಮಾಡಿ ಬೆಳಗ್ಗೆ ಪ್ರಾರಂಭ ಮಾಡಿ ಸುಮಾರು ಮೂರು ಮೂರುವರೆ ಗಂಟೆ ಹೊತ್ತಿಗೆ ಅದಕ್ಕೆ ಟ್ರಂಕ್ಲೈಸ್ ಮಾಡಿ ಸೆರೆ ಹಿಡಿಯುವಂಥ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಈ ಭಾಗದ ಎಲ್ಲ ಜನರಿಗೆ ತುಂಬ ಖುಷಿ ತಂದಿದೆ ಇದು ಈ ಒಂದು ಆನೆಯ ಸೆರೆ ಹಿಡಿದಿರೋದ್ರಿಂದ. ನನ್ನ ಕ್ಷೇತ್ರದಲ್ಲಿ ಇದುವರೆಗೂ ಈಗಾಗಲೇ ಸುಮಾರು ಐದು ಜೀವಹಾನಿಗಳಾಗಿದ್ದಾವೆ. ಈ ಬಗ್ಗೆ ಅನೇಕ ಹೋರಾಟಗಳು ವಿವಿಧ ಸಂಘಟನೆಗಳ ಮುಖಾಂತರ ತುಂಬ ಹೋರಾಟಗಳು ಕೂಡ ನಡೆದಿತ್ತು. ಆದರೆ ಒಂದು ಆನೆ ಹಿಡಿಯೋದು ಎಲ್ರಿಗೂ ಬಹಳ ಸುಲಭ ಅಂತ ತಿಳ್ಕೊಂಡಿದ್ರು. ಎಲ್ಲರೂ ಪ್ರತ್ಯಕ್ಷವಾಗಿ ಆ ಹೋರಾಟಗಾರರು ಎಲ್ಲರೂ ಪ್ರತ್ಯಕ್ಷವಾಗಿ ಬಂದು ಇಲ್ಲಿ ವೀಕ್ಷಣೆ ಮಾಡಿದ್ರಿಂದ ವಿಶೇಷವಾಗಿ ಅಲ್ಲ ಪಕ್ಷಾತೀತವಾಗಿ ನಾಗೇಶ್ ಅವರು ಅವರ ನೇತೃತ್ವದಲ್ಲೂ ಕೂಡ ಒಂದು ಸಂಘಟನೆಯನ್ನು ಮಾಡಿಕೊಂಡು ಎಲ್ಲ ಪಕ್ಷದವರ ಒಂದು ಸಹಕಾರದಿಂದ ಇವತ್ತು ಎಲ್ಲ ಈ ಆನೆ ಸೆರೆ ಹಿಡಿಯುವ ಮುಖಾಂತರ ಈ ಭಾಗದ ಜನರಿಗೆ ನೆಮ್ಮದಿಯ ಬದುಕನ್ನು ಕೊಡಲಿಕ್ಕೆ ಇದೊಂದು ರೀತಿ ಕಾರಣ ಆಗಿದೆ. ಹಾಗಾಗಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಂಥ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಂಥ ಶ್ರೀಯುತ ಶಿವಶಂಕರ್ ಮತ್ತು ಎಲ್ಲ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತು ಪ್ರವೀಣ್ ಕೂಡ ಇದೇ ಭಾಗದ ಆರ್ ಎಫ್ಗಳಾಗಿದ್ದಾರೆ. ಎಲ್ಲ ಇಲಾಖೆ ಅಧಿಕಾರಿಗಳು, ಇ ಟಿ ಎಫ್ ಫೋರ್ಸ್ಗಳು, ಸಾರ್ವಜನಿಕರು, ಸ್ಥಳೀಯರು ಎಲ್ಲ ಸಹಕಾರದಿಂದ ಅದನ್ನು ಸೆರೆ ಹಿಡಿದಿದ್ದಾರೆ. ಈ ಎಲ್ಲ ಕಾರ್ಯಾಚರಣೆಯ ಒಂದು ಬಂದ ಬಂದಂಥವರಿಗೆ ನಮ್ಮ ಗಾಂಧಿ ಗ್ರಾಮದ ರಾಜಣ್ಣ, ರಾಜಣ್ಣ ಅಂತಲೇ ಹೆಸರು, ನಾಗರಾಜ್ ಅವರ ಹೆಸರು, ನಾವೆಲ್ಲ ರಾಜಣ್ಣ ಅಂತ ಕರಿತೀವಿ. ಅವರ ಮನೆಯಲ್ಲೇ ಊಟ ಅದೇನೇನು ಬೇಕೆಲ್ಲ ಅವರ ಒಂದು ಅಡಿಕೆ ಸಂಸ್ಕರಣಾ ಆ ಒಂದು ಘಟಕದ ಕಣದಲ್ಲಿ ಅವರಿಗೆ ಆಶ್ರಯ ಕೊಟ್ಟು ಎಲ್ಲ ರೀತಿಯ ಸಹಕಾರ, ಊಟ, ವಸತಿ, ಎಲ್ಲ ರೀತಿಯ ಸಹಕಾರಗಳನ್ನು ಕೇಳಿದ್ದೆಲ್ಲ ಒದಗಿಸಿಕೊಟ್ಟು ಈ ಒಂದು ಕಾರ್ಯಾಚರಣೆಗೆ ಸಂಪೂರ್ಣವಾಗಿ ಸಹಕರಿಸಿದ್ದಾರೆ. ಹಾಗಾಗಿ ನಾನು ಈ ಕ್ಷೇತ್ರದ ಶಾಸಕನಾಗಿ ಎಲ್ಲ ಹೋರಾಟಗಾರರಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ರಿಗೂ ಮತ್ತು ಇದ್ರ ಜೊತೆಗೆ ಮಾಧ್ಯಮಗಳು ಪದೇ ಪದೇ ವರದಿ ಮಾಡುವ ಮುಖಾಂತರ ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ವಿ. ಮಾಧ್ಯಮದವರು ನಿಮ್ಮೆಲ್ಲರ ಸಹಕಾರದಿಂದ ಸೆರೆ ಹಿಡಿದಿದ್ದಾರೆ. ಅವರಿಗೆ ಪೊಲೀಸ್ ಇಲಾಖೆ ಹೇಳಿದ್ದೇನೆ. ಅವರೆಲ್ಲರಿಗೂ ನಾನು ವೈಯಕ್ತಿಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ತಮಗೆ ಗೊತ್ತಿದೆ, ಒಂದು ಆನೆ ಹಿಡಿಬೇಕಾದ್ರೆ ಸುಮಾರು ಮೂವತ್ತು ಲಕ್ಷದಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆ ಹಣ ಬಿಡುಗಡೆ ಆಗೋದು ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು, ಆದರೂ ಕೂಡ ಅದನ್ನು ಯಾವುದನ್ನು ಲೆಕ್ಕಿಸ್ತಲೇ ಅದನ್ನು ಯಶಸ್ವಿ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಿದ್ದಾರೆ. ಅವರಿಗೆ ನಾನು ಆಮೇಲೆ ವಿಶೇಷವಾಗಿ ಮಾವುತರು ಅವರ ಜೀವದ ಹಂಗು, ಅವರ ಇಡೀ ಜೀವದ ಹಂಗನ್ನು ಸಕ್ಲೆ ಸಕ್ಕರೆ ಬೈಲಿಂದ ಸುಮಾರು ನಾಲ್ಕು ಆನೆಗಳು, ದುಬಾರೆಯಿಂದ ಮೂರು ಆನೆಗಳು, ಅದರ ಮಾವುತರು, ಇಡೀ ಸಿಬ್ಬಂದಿ ಮತ್ತು ಅವರ ಅವರ ಜಮೇದಾರ್ ಖಲೀಲ್ ಅಂತ ಹೇಳಿ ಅವರು ಕೂಡ ಬಂದು ಈ ಕಾರ್ಯಾಚರಣೆಯ ಪ್ರಮುಖ ನೇತೃತ್ವ ವಹಿಸಿಕೊಂಡು ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಈ ಭಾಗದ ಶಾಸಕನಾಗಿ ತಮ್ಮೆಲ್ಲರ ಪರವಾಗಿ, ಹೋರಾಟಗಾರರು, ಈ ಭಾಗದ ಜನರ ಪರವಾಗಿ ಅಭಿನಂದನೆಯನ್ನು ಇಲಾಖೆ ಅಧಿಕಾರಿಗಳಿಗೆ, ಮಾವುತರಿಗೆ ಮತ್ತು ದುಬಾರೆ ಚೀಫ್ ಹೆಡ್ ಅವರಿಗೆ, ಸಕ್ಕರೆ ಬೈಲು ಮತ್ತು ದುಬಾರೆ ಅವರಿಗೆ ನಾನು ನಿಮ್ಮ ಎಲ್ಲ ಪರವಾಗಿ, ಮತ್ತು ಡಾಕ್ಟ್ರು ಡಾಕ್ಟರ್ ಮುರಳಿ ಅವರು, ಹಾಗೇನೆ sharp shooter Ranjan sharp shooter Ranjan ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾರ್ಯಾಚರಣೆಯಲ್ಲಿ ಯಾವ ಆನೆ ಪಾಲ್ಗೊಂಡಿದ್ದು ಅಂತ ಹೆಸರು ಹೇಳ್ತಾರೆ, ಮಾಹಿತಿ ತಗೊಳ್ತಾರೆ. ನಮಸ್ಕಾರ.